ಲಕ್ಷ್ಮೀ ರಮಣ ಗೋವಿಂದ. ಯಾತಕ್ಕೆ ತಾಯಿ ಬಗ್ಗೆ ನಾವು, ತಂದೆ ಬಗ್ಗೆ ನಾವು ಹೆಚ್ಚು ಗಮನವನ್ನು ಕೊಡಬೇಕು ಅಂದರೆ, ನೆನ್ಪಿಟ್ಕೊಳ್ಳಿ. ಒಬ್ಬ ಈಗ ನೋಡಿ, ಪಿತೃಪಕ್ಷ ಬರ್ತಾ ಇದೆ, ಪಿತೃಪಕ್ಷ ಬರ್ತಾ ಇದೆ. ಆ ಪಿತೃಪಕ್ಷ ಸಂದರ್ಭದಲ್ಲಿ ನಾವೆಲ್ಲ ಪಿತೃಗಳಿಗೆ ಎಡೆ ನೀಡ್ತೀವಿ ಅಲ್ವರ್ವಾ? ಈಗ ಅಮಾಸೆಗೆ ಎಡೆ ಇಡ್ತೀರಲ್ವ ಎಲ್ಲರೂ? ಏನಂತ ಎಡೆ ಹಾಕೋದು? ನಮ್ಮ ಪೂರ್ವಿಕರೆಲ್ಲ ಬಂದು ಏನೋ ವರ್ಷಕ್ಕೊಂದ್ಸರಿ ಕಾರ್ಯ ಮಾಡ್ತಾ ಇದ್ದೀವಿ, ಊಟ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಎಡೆ ಪಡಿಸ್ತಾ ಇದ್ದೀವಿ ಅಲ್ವಾ? ಅದು ಸತ್ತವರಿಗಾಯ್ತು, ಸತ್ತವರಿಗೆ ನೀವು ಎಡೆ ಬಡಿಸಿದ್ದಾಯ್ತು. ಬದುಕಿದ್ದವ್ರಿಗೆ ಏನು ಕೊಡ್ತಾ ಇದ್ದೀರಿ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಬದುಕಿದ್ದವ್ರಿಗೆ ಏನು ಕೊಡಬೇಕು? ನೋಡಿ, ಯಾರೋ ಒಬ್ಬ ಪಿತೃಪಕ್ಷದ ದಿನ ಎಡೆ ಇಡುವಾಗ ಆ ಲೈನ್ಗೆ ಎಡೆ ಇಕ್ಕಿದ್ದ. ದೊಡ್ಡಮ್ಮನಿಗೆ, ಅವ್ರ ಅವ್ವನಿಗೆ, ಅವ್ರ ಅಪ್ಪನಿಗೆ, ಅವ್ರ ಸತ್ತೋದ ಮಕ್ಕಳಿಗೆ ಎಲ್ಲರಿಗೂ ಎಡೆ ಇಟ್ಟಿದ್ರು. ಅವರ ಅಪ್ಪನಿಗೆ ಎಡೆಗೆ ಪಾಯಸವನ್ನು ಬಿಡುವಾಗ ಮಗನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಿತ್ತಂತೆ. ಆ ಮಗ ಅವರ ಅಪ್ಪನ ನೆನೆಸ್ಕೊಂಡಂತೆ. ಯಾಕೆ ಅಂದರೆ, ನಮ್ಮಪ್ಪ ಕೂಲಿ ಕೆಲಸ ಮಾಡಕ್ಕೆ ಹೋಯ್ತಿದ್ದ, ಬರುವಾಗ ನನ್ನ ಮಕ್ಕಳು ಮನೇಲಿ ಕಾಯ್ತವೆ ಅಂತೇಳಿ ಅವ್ರು ಏನಾದರೂ ಅನ್ನ ಅಥವಾ ಪುರಿ ಅಥವಾ ಏನಾದರೂ ತಿಂಡಿಗಳನ್ನು ಕೊಟ್ಟರೆ ಅದನ್ನು ಮಡ್ಲಿಗೆ ಕಟ್ಕೊಂಬತ್ತಿದ್ದ ನಮ್ಮಪ್ಪ. ಒಂದಿನನೂ ನಾನು ನಮ್ಮ ಅಪ್ಪನಿಗೆ ಪ್ರೀತಿಯಿಂದ ಕೂರಿಸಿ ಅನ್ನ ಹಾಕ್ಲಿಲ್ಲ ಅವತ್ತು. ಯಾವಾಗ? ಬದುಕಿದ್ದಾಗ ಅನ್ನ ಹಾಕ್ಲಿಲ್ಲ. ಇವತ್ತು ನಮ್ಮಪ್ಪ ಸತ್ತೋಗವನೇ, ಪಾಯಸ ಬಿಡ್ತಾ ಇದ್ದೀನಿ, ನಮ್ಮಪ್ಪ ನಿಜವಾಗ್ಲೂ ಕುಡ್ದನ ಈ ಪಾಯಸವ? ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇದೆ. ಆಗ ಅವನ ಮನಸ್ಸು ಹೇಳ್ತಂತೆ, ಬದುಕಿದ್ದಾಗ ಪ್ರೀತಿಯಿಂದ ಅನ್ನ ಹಾಕಿದ್ರೆ ನಮ್ಮ ಅಪ್ಪ ಇನ್ನೂ ಒಂದು 10 ವರ್ಷ ಬದುಕ್ತಿದ್ದ. ಇವತ್ತು ಅನ್ನ ಹಾಕ್ಲಿಲ್ಲ, ಸತ್ತ ಮೇಲೆ ಗಂಜಿ ಬಿಡ್ತಾ ಇದ್ದೀನಿ, ಸತ್ತ ಮೇಲೆ ನಾನು ಆ ಒಂದು ಪಾಯಸ ಬಿಡ್ತಾ ಇದ್ದೀನಿ ಅಂತ. ಇದಾಗಬಾರ್ದು. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ, ಸತ್ತ ಮೇಲೆ ನೀವು ಎಷ್ಟು ಚಿನ್ನನಾರ ಹಾಕಿ, ಚಿನ್ನದ ಗೋರಿನಾರ ಕಟ್ಸಿ, ಏನಕ್ಕ ಸುಮಿತ್ರಕ್ಕ, ಯಾವುದು ಅವಳಿಗೆ ಗೊತ್ತಾಗೋದಿಲ್ಲ. ನೀವು ಸಾವಿರಾರು ಜನಕ್ಕೆ ಅನ್ನ ಹಾಕ್ಲಿ, ಯಾವುದು ಗೊತ್ತಾಗೋದಿಲ್ಲ. ಬದುಕಿರುವಾಗ ಆ ತಾಯಿ ತಂದೆ ಮನೇಲಿ ಬಾಗ್ಲಲ್ಲಿ ಕೂತಿದ್ರೆ, ನೀವು ಬಂದೇಟ್ಗೆ ಅವ್ವ ಊಟ ಮಾಡ್ದವ, ಯಾಕೆ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ದವ ನೀನು ಅಂತ ಒಂದು ಮಾತು ಕೇಳ್ಬಿಡಿ. ಅವ್ರವ್ವ ಇಡೀ ಊರೂರಿಗೆ ಹೇಳ್ಕೊ ಬರ್ತಾಳೆ. ಏನಂತ? ನನ್ನ ಮಗ ಕಣೋ ಬಂದ ತಕ್ಷಣ ನನ್ನ ಆಯ್ತಾ ಊಟ ಆಯ್ತಾ ಅಂತ ಕೇಳ್ಬಿಟ್ಟ ಅಂತ. ನೀವು ಚಿಕ್ಕವರಿದ್ದಾಗ, ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಬರೋ ದಾರಿಯನ್ನೇ ಕಾಯ್ತಾ ಇದ್ದೋ. ಮಹೇಶ, ಅಪ್ಪ ಅಮ್ಮ ಬರೋ ದಾರಿಯನ್ನೇ ಕಾಯ್ತಾ ಇದ್ದೋ ನಾವು. ಏನಕ್ಕೆ ಏನು ಕಾಯ್ತಾ ಇದ್ವು ಬರುವ? ಏನ್ ತತ್ತಾರೆ ಅಂತ? ತಿಂಡಿ ತಗೊಬತ್ತಾರೆ, ಪುರಿ ತತ್ತಾರೆ, ಸೀಬೆಹಣ್ಣು ತತ್ತಾರೆ, ಸೇಬಿನಹಣ್ಣು ತತ್ತಾರೆ, ಬಾಳೆಹಣ್ಣು ತತ್ತಾರೆ ಅಂತ ನಾವು ಎಷ್ಟೊಂದು ಕಾಯ್ತಿದ್ದೋ. ಆದ್ರೆ ನೀವು ದೊಡ್ಡವರಾಗಿದ್ದೀರಿ, ಸಂಪಾದನೆ ಮಾಡ್ತಾ ಇದ್ದೀರಿ. ಮನೆಯಿಂದ ತಂದೆ ತಾಯಿಗಳು ಬಾಗ್ಲಲ್ಲಿ ಕೂತಿರ್ತಾರೆ. ಬರುವಾಗ ಏನಾದರೂ ಅವಳಿಗೊಂದು ಹಣ್ಣು ಬಿಸ್ಕೆಟ್ ಹಿಡ್ಕೊ ಬರ್ತೀರ ಇವತ್ತು? ಸತ್ಯ ಆದ್ರೆ ಸತ್ಯನೇ, ಇಲ್ಲ ಅಂದ್ರೆ ಇಲ್ಲ ಅಂದ್ರಪ್ಪ. ನಮ್ಮವ್ವ ಕಾಯ್ತಾವಳೆ, ಏನಾರು ಬಾಯಿ ರುಚಿ ಕೇಳ್ತಾಳೆ ಅಂತ ಒಂದು ಎಲೆ ಅಡಿಕೆ ಹಿಡ್ಕೊ ಬಂದರ್ಯಾ? ಇಲ್ಲ. ನಿನಗೇನು, ನಿನಗೆ ಬಂದಿರೋದು ಮಾನಾಡುಗು ಹುಳಿಕಾಳು ಉಪ್ಪೆಸರು ಸಾಕಾಗೋದಿಲ್ವಾ? ತಿಂದ್ಬಿಟ್ಟು ಕೂತ್ಕೋ ನೋಡು, ಹೆಚ್ಚಿಗೆ ಮಾತಾಡೋದು ದಿಂಡಿಗಲ್ಲಿ ತಾಕ್ಬಿಡ್ತೀನಿ ಅಂತಾರೆ ಮಕ್ಕಳು. ಇವತ್ತಿನ ಪರಿಸ್ಥಿತಿ ಹಂಗೆ. ಅದಕ್ಕೆ ನೋಡಿ, ಹೆಂಡತಿನೂ ತಾಯಿಯೇ, ಆ ಎತ್ತವನು ತಾಯಿಯೇ ಅಲ್ವಪ್ಪಾಜಿ? ಇಬ್ರು ಹೆಣ್ಣೆ. ಆದರೆ ಹೆಂಡತಿಗೆ ಹೆಚ್ಚು ಗೌರವ ಕೊಟ್ಟು ತಂದೆ ತಾಯಿಗಳನ್ನ ಕೀಳಾಗಿ ಕಾಣುವಂಥದ್ದನ್ನು ಮಾಡಬೇಡಿ. ಭಗವಂತ ನಮ್ಗೆ ಒಳ್ಳೇದು ಮಾಡೋದಿಲ್ಲ. ಭಗವಂತ ನಮ್ಗೆ ಒಳ್ಳೇದು ಮಾಡೋದು ಯಾವಾಗ ಅಂದ್ರೆ, ತಾಯಿ ತಂದೆಯರ ಪಾದ ಸೇವೆಯನ್ನ ಯಾವತ್ತು ಮಾಡ್ತೀವೋ ಅವತ್ತು ಒಳ್ಳೇದು ಮಾಡ್ತಂತ ನೋಡಿ ಅಲ್ವಾ? ಅದಕ್ಕೆ ಪಿತೃಪಕ್ಷ ದಿನ ನೋಡಿ, ನಾಳೆ ಅಮಾವಾಸ್ಯೆ ಬರ್ತಾ ಇದೆ, 2ನೇ ತಾರೀಕು ಪಿತೃಪಕ್ಷ. ಅವತ್ತು ಎಲ್ಲ ಊರಲ್ಲೂ ಮಾಡ್ತೀವಿ ನಾವು. ಎಡೆ ಇಡ್ರಿ, ಬೇಡ ಅಂತ ಹೇಳೋದಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಜೀವಂತವಾಗಿದ್ದರೆ ದಯಮಾಡಿ ಅವ್ರನ್ನ ಒಂದು ಕುರ್ಚಿಯಲ್ಲಿ ಕೂರಿಸಿ, ಅವ್ರಿಗೊಂದು ಹೊಸ ಬಟ್ಟೆ ತರಿಸಿ, ಹೊಸ ಬಟ್ಟೆ ಇಲ್ಲ ಅಂದರೆ ಯಾವ್ದಾದ್ರು ಇರು ಬಟ್ಟೆನ ಚೆನ್ನಾಗಿ ಒಗೆದು ಅವ್ರಿಗೆ ಹಾಕ್ಸಿ, ಅವ್ರಿಗೆ ತಟ್ಟೆನ ಕಾಲ್ ದೆಸೆಗಿಟ್ಟು, ಕಾಲ್ ಕೆಳಗಡೆ ಇಟ್ಟು ತಂದೆ ತಾಯಿಗಳಿಗೆ ಅವ್ರ ಪಾದವನ್ನು ಚೆನ್ನಾಗಿ ತೊಳಿರಿ ಅವತ್ತು. ಯಾಕೆ ಅಂದರೆ ನಮಗೆ ಬಂದಿರತಕ್ಕಂಥ ಎಲ್ಲ ಕರ್ಮಗಳು ಕಳೆದೋಗ್ಬೇಕು ಅವತ್ತು. ಸುಮ್ಮನೆ ಎಡೆ ಇಟ್ಬಿಟ್ಟು ಎಂಡೆ ಕುಡ್ಕೊಂಡು ಬಾಡ್ ತಿನ್ಕೊಂಡು ಅಂದರೆ ಹಬ್ಬ ಆಗೋದಿಲ್ಲ ಇದು. ನನ್ನ ಮಾತು ಸರಿ ಅನ್ಸಿದ್ರೆ ಒಂದು ಚಪ್ಪಾಳೆ ನೀಡ್ಬೋದು ದಯಮಾಡಿ ಎಲ್ಲರೂ ಕೂಡ. ಸರಿಯಾ ತಪ್ಪವ? ಅಪ್ಪ ಅವ್ವ ಇದ್ದರೆ ಅವಳಿಗೆ ಪಾದ ಪೂಜೆ ಮಾಡಿ, ಅವಳ ಪಾದ ತೊಳೆದ ನೀರನ್ನು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಮ್ಮ ಎಷ್ಟೋ ಜನ್ಮದ ಪಾಪ ಕರ್ಮಗಳೆಲ್ಲ ಕಳೆದೋಯ್ತದೆ. ನೀವು ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಸುತ್ತಿದ್ರೆ, ಅರಳಿ ಮರ ಸುತ್ತಿದ್ರೆ ಕರ್ಮ ಕಳೀದಿಲ್ಲ. ತಂದೆ ತಾಯಿಗಳ ಪಾದವನ್ನು ತೊಳೆಯಿರಿ. ಅವಳ ಪಾದಕ್ಕೆ ವಿಭೂತಿ ಕುಂಕುಮ ಹಚ್ಚಿ ತಲೆಗೆ ಹಣೆಗೆ ಅವಳ ಪಾದವನ್ನು ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ನೀವು ಎಡೆ ಬಡಿಸಿ ಪೂಜೆ ಮಾಡಿ ಬಂದ ನೆಂಟರಿಗೆ ಊಟಕ್ಕೆ ಕೊಡಿ. ಅವತ್ತು ನೋಡಿ ಅವರು ಆ ತಂದೆ ತಾಯಿಗಳ ಸಂತೋಷವನ್ನ ಇಡೀ ಊರ್ಗೂರೆಲ್ಲ ಮನಸ್ಸಿನಲ್ಲಿ ಕೋಟಿ ದೇವರ ಆಶೀರ್ವಾದ ಮಾಡಿದಷ್ಟು ಆಶೀರ್ವಾದ ಮಾಡ್ತಾಳೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ. ನನ್ನ ಮಗ ಅಂದ್ರೆ ಕಣಪ್ಪ, ನಾನು ಪಾದ ಸೇವೆ ಮಾಡ್ತಾವನಲ್ಲೋ ನನ್ನ ಮಗ ಅಂತೇಳಿ ಒಂದಿನ ಮಾಡಿಬಿಟ್ಬಿಡೋದಲ್ಲ, ಪ್ರತಿನಿತ್ಯ ಅವರವನ್ನ ತಂದೆ ತಾಯಿನ ಪ್ರೀತಿಯಿಂದ ಗೌರವಿಸಿದ್ರೆ ಅದೇ ಜೀವನದ ದೊಡ್ಡ ಸ್ವರ್ಗ.
ಸರಿ ಅಲ್ವಪ್ಪ ಇದು? ಸರಿ ಅಲ್ವಾ? ಇದೇ ತಾಯಿ ತಂದೆ ಕೊಡುವಂಥ ಗೌರವ. ಸುಮ್ಮನೆ ಹರಿಕತೆ ಮಾಡ್ಬಿಟ್ಟು ಹೊಂಟೋಗುದಲ್ಲ, ಅದ್ರ ಹಿಂದಿನ ಮರ್ಮವನ್ನು ನಾವು ತಿಳ್ಕೊಳ್ಬೇಕು. ತಾಯಿ ತಂದೆಯರನ್ನ ಕಣ್ಣೀರು ಹಾಕ್ಸ್ತಾನೆ ನೋಡ್ಕೊಳ್ಬೇಕು. ಕಣ್ಣೀರು ಹಾಕ್ಸ್ದಂಗೆ ಎಷ್ಟೋ ಮೊನ್ನೆ ದಿನ ಪೇಟೆ ಬೀದಿಲಿ ನಿಜವಾಗಿ ನಡೆದ ಘಟನೆ. ಒಂದು ಅಜ್ಜಿ ಬಂದು, ನಾನು ಬೇಕ್ರಿಲಿ ತಿಂಡಿ ತಗೋತಾ ಇದ್ದೆ, ನನ್ನ ಮೊಮ್ಮಗಳಿಗೆ ತಿಂಡಿ ತಗೋತಾ ಇದ್ದೆ. ಬೇಕ್ರಿಗೆ ಬಂದು ಆ ಅಜ್ಜಿ ಕೇಳ್ತು, ಅಪ್ಪ ಒಂದು ಬ್ರೆಡ್ ಕೊಡ್ಸಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ ಅಂದು. ಅವ್ವ ಅಷ್ಟು ದೊಡ್ಡ ಮಾತಾಡ್ಬೇಡ ತಾಯಿ, ಯಾಕವ್ವ ಒಂದು ಬ್ರೆಡ್ ಯಾಕೆ, ಎರಡು ತಗೊಂಡೋಗು, ತಿನ್ನವ್ವ ಹೊಟ್ಟೆ ತುಂಬ. ಅಪ್ಪ ಇನ್ನೊಂದೆರಡು ಕೊಡ್ಸಪ್ಪ ಅಂದು. ಆಸೆ ಅಲ್ವ ಮನುಷ್ಯನಿಗೆ, ಇನ್ನೊಂದೆರಡು ಬೇಕವ್ವ, ಎರಡು ಸಾಕಲ್ವವ್ವ ತಿಂದಕ್ಕೆ? ಇಲ್ಲ ಇಲ್ಲ ಕಣಪ್ಪ, ನನ್ನ ಮಗಳು ಮನೇಲಿ ಕಾಯ್ತಾವಳೆ, ನನ್ನ ಮಗಳಿಗೊಂಚೂರು ಹುಷಾರಿಲ್ಲ ಕಣಪ್ಪ, ಮನ್ಗವಳೆ ಅಂದು. ಅವ್ವ ಇನ್ನೊಂದು ಐದಾರು ತಕೋ, ತಿನ್ಸು ಹೋಗಿ. ಯಾಕೋ ಮಕ್ಳಿಲ್ವವ್ವ ಅಂದರೆ, ಮಕ್ಕಳು ಹೊಡೆದ ಆಚ್ಕಾಕ್ಬಿಟ್ಟವ್ರು ಕಣಪ್ಪ, ನನ್ನ ಮಗಳಿಗೆ ಮದುವೆ ಆಗಿಲ್ಲ, ಅವಳಿಗೋಸ್ಕರ ಆರೋಗ್ಯ ಸರಿ ಇಲ್ಲ, ನಾನು ನನ್ನ ಮಗಳು ನೋಡಪ್ಪ ಈ ಗುಡಿಸ್ಲಲ್ಲಿ ಇದ್ದೀವಿ, ನಾನು ಭಿಕ್ಷೆ ಮಾಡ್ಕೊಂಡು ಅವಳಿಗೊಂತು ಅನ್ನ ಹಾಕ್ತೀನಿ ಕಣಪ್ಪ, ಯಾವತ್ತು ಸಾಯ್ತಾಳೋ ಏನು ಕತಿಯೋ. ನಾಚಿಕೆ ಆಗಬೇಕು ಮಕ್ಕಳಿಗೆ, ನಾಚಿಕೆ ಆಗಬೇಕು. ಎತ್ತ ತಾಯಿ ತಂದೆಗಳು ಹುಟ್ಟುವಾಗಲೇ ನಮ್ಮ ಕತ್ತೀಚೆಗೆ ಹುಟ್ಟಿದ್ರೆ ಜಗತ್ತು ನೋಡ್ತಿದ್ವ ನಾವು? ಅವಳ ಋಣವನ್ನ ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ಕೂಡ ತೀರಿಸ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನೀವು ಎಡೆ ಇಡೋದಾದ್ರೆ ತಂದೆ ತಾಯಿಗಳ ಪಾದ ಪೂಜೆ ಮಾಡಿ ಆನಂತರ ಎಡೆ ಇಡಿ ಅಂತ ಹೇಳ್ತಾ ದೊಡ್ಡವರು ಅದಕ್ಕೆ ಹೇಳ್ತಾರೆ.